ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡು ಇವತ್ತಿನ ಸ್ಟಾರ್ಟ್ ಮಾಡೋಣ ಬರ್ರಿ. ಬಬಲಾದಿಗೆ ಹೊಂಟೇವು ನೋಡ್ರಿ. ನೋಡ್ರಿ, ಸಿಕ್ಕಾಪಟ್ಟೆ ಮಳೆ ಚಾಲೂ ಆಗೈತಿ. ಆದರೂ ಕಡೆ ಸೋಮವಾರ ಐತತ್ತ ಬಬಲಾದಿಗೆ ಹೊಂಟೇವು. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ಇದು ಗಲಗಲಿ ಹೊಳೆ ಬತ್ ನೋಡ್ರಿ. ಹೊಳಿ ಮಸ್ತ್ ಐತ್ರಿ, ನೀರ ತುಂಬ ತುಂಬೈತ್ರಿ. ಹೊಳಿ ಅಂತೂ ಫುಲ್ ತುಂಬೈತ್ರಿ ಹೊಳಿ. ಮತ್ತು ಮಾಡಿ ನೋಡ್ರಿ ಹೆಂಗಾಗೈತಿ. ಮಾಡ ಮಳೆ ಹೊಳಿ ಎಲ್ಲ ಏಕ ಆಗಿಬಿಟ್ಟೈತ್ರಿ. ಒಟ್ಟು ನಮಗಂತೂ ಫುಲ್ ತಂಡ ಐತೈತಿ. ಆದರೂ ಹಂಗೆ ಹೊಂಟೇವ್ದೀವಿ ರೀ, ಸೋಮವಾರ ಐತಿ ಅಂತಂದು. ನೋಡ್ರಿ ಇಲ್ಲಿ ಹೆಂಗೈತಿ, ಮಸ್ತ್ ಐತ್ರಿ, ನೀರ ಫುಲ್ ತುಂಬೈತ್ರಿ. ನೋಡ್ರಿ ನಮ್ಮ ಅಭಿಷೇಕ ಹೆಂಗೆ ಶೆಟ್ರ್ ಇದನ್ನ ಹಾಕೊಂಡನ್ರಿ, ಎಲ್ಲ ಪ್ಯಾಕ್ ಆಗಿವು. ನಮ್ಮ ಅಮ್ಮನ್ ನೋಡ್ರಿ, ಮಳೆ ಫುಲ್ ಮಳೆ ಬರಾಕತ್ತೈತ್ರಿ. ನಾವ ಗಿಡದ ಹತ್ತಿಯಾಗ ನಿಂತೇವು. ದೇವ್ರಿಗೆ ಹೊಂಟೇವು ಅಂತಂದೇವು, ಹೊಂಟೇದೀವಿ ರೀ. ಕರೆ ಭಾಳ ಮಳೆ ಭಾಳ ಐತ್ರಿ ಹಾದ್ಯಾಗ. ಆದ್ರೂ ತೋಸ್ಕೋತ ಹೊಂಟಿದೀವ್ರಿ ನಾವು. ಏನು ಮಾಡೋದ್ರಿ, ಮನಿಂದ ಜಾಗ ಬಿಟ್ಟಾಗ ಮಳೆ ಇದ್ದಿದ್ದಿಲ್ಲ, ಹಾದ್ಯಾಗ ಹೋಗೋಣ ಮಳೆ ಚಾಲು ಆಗೈತಿ. ನಮ್ಮ ಕಡೆ ಅಂತೂ 4 ದಿವಸ ಆತು ನೋಡ್ರಿ ಮಳೆ, ಫುಲ್ ಮಳೆ ಬೀಳಾಕತ್ತೈತ್ರಿ. ನಿಮ್ಮ ಕಡೆ ಹೆಂಗೈತ್ರಿ ಮಳೆ? ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಹಿಂಗೆ ವಿಡಿಯೋ ಮಾಡಿದ್ವಿ. ಈಗ ಬಂದೀವಿ ನೋಡ್ರಿ ಬಬಲಾದಿ ಕ್ರಾಶಿಗೆ. ಇಲ್ಲಿ ಬಂದ ಇನ್ನು ಒಳಗೆ ಹೊಂಟಿವಿ ನೋಡ್ರಿ. ಮಂದಿ ನಟ ಎಟ್ಟು ತುಂಬ್ಯಾರ ಜನ, ಜಾತ್ರೆ ಆಗೈತಿ ನೋಡ್ರಿ ಇವತ್ತು ಬಬಲಾದಿ ಕಡೆ ಸೋಮವಾರ ತನಾನ. ಇನ್ನು ಇಲ್ಲೇ ಬಂದೀವಿ ನೋಡ್ರಿ, ಬೆಂಕಿ ಬಬಲಾದಿ ಅಂತ ಅಂತಾರ್ರಿ, ಅದಕ್ಕಾಗಿ ಒಳಗೆ ಹೊಂಟದೀವಿ ನೋಡ್ರಿ ನಾವು ಬಬಲಾದಿಗೆ. ಫುಲ್ ಟ್ರಾಫಿಕ್ ಅಂದ್ರೆ ಟ್ರಾಫಿಕ್ ನೋಡ್ರಿ ಇಲ್ಲಿಟ. ಗಾಡಿನ ಮುಂದೆ ಹೋಗವಲ್ಲಾಗಿತ್ತು ರೀ. ನಾವು ಇಲ್ಲೇ ಒಂದು ಸ್ವಲ್ಪ ಗಾಡಿ ಸೈಡಿಗೆ ಹಚ್ಚಿ ಇನ್ನು ನಡ್ಕೋತ ಹೋಗ್ಬೇಕಂತಂದು ಇನ್ನು ಗಾಡಿ ಇಲ್ಲಿ ಸೈಡಿಗೆ ಹಚ್ತೀವಿ ನೋಡ್ರಿ. ಇನ್ನು ಗಾಡಿ ಸೈಡಿಗೆ ಹಚ್ಚಿ ನಡ್ಕೋತ ಬಂದೇವು ನೋಡ್ರಿ ಬಬಲಾದಿಗೆ. ಹಿಂಗೈತೆ ನೋಡ್ರಿ ಇಲ್ಲಿ ರಾಡಿ ಮಳಿ ರೊಜ್ಜ ನೋಡ್ರಿ ಇಲ್ಲಿಟ ಕೆಟ್ಟ ಐತ್ರಿ ಒಟ್ಟು. ನಮ್ಮ ಅಭಿಷೇಕ್ ನೋಡ್ರಿ ಎಲ್ಲ ತೋರ್ಸ್ಕೊಂಡಾನು, ನಮ್ಮ ಅಮ್ಮನೂ ಎಲ್ಲ ತೋರ್ಸ್ಕೊಂಡಾಳು. ನಮ್ಮ ಮನೆಯವ್ರು ಅಲ್ಲಿ ತೆಂಗಿನಕಾಯಿ ತರಾಕ್ ಹೋಗ್ಯಾರ ನೋಡ್ರಿ ಆಚೆ ಕಡೆ. ತೆಂಗಿನಕಾಯಿ ಕೇಳಾಕತ್ತಾರ್ರಿ. ಅದ್ರ ರೇಟ್ ಅಂತೂ ತುಂಬ ದುಬಾರಿ ಅದಾವ್ರಿ, 70 ರೂಪಾಯಿ ಕ್ಯಾಡತ್ರಿ ತೆಂಗಿನಕಾಯಿ. ಬಬಲಾದಿ ಬಂದೇವು ನೋಡ್ರಿ. ಯಾರು ಬಬಲಾದಿಗೆ ಹೋಗಿರಿ ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಹಿಂಗೈತೆ ನೋಡ್ರಿ ಬಬಲಾದಪ್ಪನ ಗುಡಿ ಒಳಗೆ. ಫೋನ್ ಬಿಡಾಯಿಲ್ಲತ್ತ, ಆದರೂ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡ್ರಿ. ಆದರೂ ಬೇಯಾಕತ್ತಿರ ಮಾಡಬೇಡ ತಂದು ಇಷ್ಟ ಮಾಡ್ಕೊಂಡೆ ನೋಡ್ರಿ. ಅಲ್ಲಿ ಬಬಲಾದಪ್ಪನ ಮೂರ್ತಿ ಐತಿ, ತೆಂಗಿನಕಾಯಿ ಕಟ್ಟ್ಯಾರು. ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬಾಯ್, ಮುಂದಿನ ವಿಡಿಯೋದಾಗ ಸಿಗುನು.